ಈ ಕ್ಲಾಸಲ್ಲಿ ನೀವು ಸ್ವಲ್ಪ ಅಡ್ವಾನ್ಸ್ಡ್ ಈ ರೀತಿಯೂ ಕೇಳಬಹುದು, ಚಾನ್ಸಸ್ ಇದೆ. ಈ ರೀತಿ ಕೇಳಿದ್ರೆ ಹೇಗೆ ಆನ್ಸರ್ ಮಾಡೋದು? ಸೇಮ್ ನೀವು ಕಲ್ತಿದ್ದೀರಾ, root five root root two plus root three ಆ ಥರದ್ದೆಲ್ಲ ಕಲ್ತಿದ್ದೀರಾ. ಅದರಲ್ಲಿ ಸ್ವಲ್ಪ ಕಷ್ಟವಾಗಿ ಕ್ಲಿಷ್ಟವಾಗಿ ಏನಾದರೂ ಕೊಟ್ಟರೆ, ಈ ರೀತಿಯ ಕ್ವಶನ್ಸ್ ಕೊಟ್ಟರೆ ಹೇಗೆ ಸಾಲ್ವ್ ಮಾಡೋದಂತ ನೋಡ್ಕೊಂಡು ಹೋಗೋಣ, ಓಕೆನಾ?
ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇಂಗ್ಲೀಷ್ ಮೀಡಿಯಮ್ ಏನು ಬರಬೇಕು ಅಂತ ಗೊತ್ತಲ್ಲ, ಬಾರಿ ಭಾಗಲಬ್ಧ ಸಂಖ್ಯೆ ಆಗಿರಲಿ. ಗೊತ್ತಾಯ್ತಲ್ಲ? ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ ತಕ್ಷಣ ಎರಡು ರೂಟ್ ಐದು ಈಕ್ವಲ್ ಟು ಏನಂತ ಬರೀತೀರಾ? ಪಿ ಬೈ ಕ್ಯೂ ಅಂತ ಬರೀತೀರಾ. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು, ಸಹ ಅವಿಭಾಜ್ಯಗಳು ಭಾಜ್ಯಗಳು ಆಮೇಲೆ ಕ್ಯೂ ಸಮವಲ್ಲ ಸೊನ್ನೆ, ಇದನ್ನು ಬರ್ಕೊಳ್ಬೇಕು, ಓಕೆನಾ? ನೆಕ್ಸ್ಟ್ ನನಗೆ ಬೇಕಾಗಿರೋದು ಈ ರೂಟ್ ಮಾತ್ರ ಒಂದು ಕಡೆ ಇರಬೇಕು ಮಕ್ಕಳೇ. ಆಗ ರೂಟ್ ಐದನ್ನು ಇಲ್ಲಿ ಇಟ್ಕೊಂಡು ಈಕ್ವಲ್ ಟು ಪಿ ಬೈ ಇದು ಕೆಳಗೆ ಬರುತ್ತೆ. ಆಗ ಏನಾಗುತ್ತೆ? ಎರಡು ಕ್ಯೂ ಆಯಿತು. ಈಗ ಇದು ಸಹ ಯಾವ ರೂಪದಲ್ಲಿದೆ? ಭಾಗಲಬ್ಧ ಸಂಖ್ಯೆ ತಾನೆ, ಪಿ ಬೈ ಕ್ಯೂ ಅಲ್ಲಿದೆ, ಭಾಗಲಬ್ಧ ಸಂಖ್ಯೆ ತಾನೆ. ಆಗ ನಾವೇನು ಬರಿತೀವಿ? P by Q, P by ಎರಡು ಕ್ಯೂ ಏನಿದೆ? ಭಾಗಲಬ್ಧ ಸಂಖ್ಯೆ. ಈಸಿ, ಇಷ್ಟೇ. ಭಾಗಲಬ್ಧ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ ಅಂದರೆ ಪಿ ಬೈ ಕ್ಯೂ ಫಾರ್ಮ್ ರೂಪದಲ್ಲಿದೆ ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅಲ್ಲ ಅಂತ ಹೇಳಿದ್ರೆ ಏನಂತ ಎಂಥ ಸಂಖ್ಯೆ? ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಆದ್ದರಿಂದ ನಮ್ಮ ಊಹೆ ತಪ್ಪಾಗಿದೆ. ನಾವೇನಂತ ಊಹೆ ಮಾಡಿದ್ವಿ? ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಮಾಡಿದ್ವಲ್ವ? ಆಗ ನಮ್ಮ ಊಹೆ ಏನಾಯಿತು? ನಾವು ಮಾಡಿದ್ದು ನಾವು ಅದು ತಪ್ಪಾಗಿದೆ, ನಮ್ಮ ಊಹೆ ತಪ್ಪಾಗಿದೆ ಅಲ್ವಾ? ನಾವೇನು ಅಸ್ಯೂಮ್ ಮಾಡಿದ್ವೋ ಅದು ತಪ್ಪಾಗಿದೆ. ಎರಡು ರೂಟ್ ಐದು ಏನ ಇಂತಹ ಸಂಖ್ಯೆ ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಅಭಾಗಲಬ್ಧ ಸಂಖ್ಯೆ, ಓಕೆನಾ? ಅದೇ ಥರ ಇದನ್ನು ಹಾಗೆ ಇಂಗ್ಲೀಷ್ನಲ್ಲಿ ಬರೆದು ಬರ್ತೀನಿ ನೋಡಿ, ಓಕೆನಾ? ಇದನ್ನು ಹೀಗೆ ಬರೀತೀರಾ, ಅರ್ಥ ಆಯ್ತಲ್ವಾ? Assume root five two root five is a rational number. ಇದೇ ಥರ ನೀವು ಪ್ರಾಕ್ಟೀಸ್ಗೋಸ್ಕರ ನೀವು ಸ್ವಂತವಾಗಿ ಎಷ್ಟು ಒಂದು ಎರಡು ಮೂರು ಲೆಕ್ಕ ಹಾಕಿ, ಇಲ್ಲ ಹಾಕಿರ್ತೀನಿ, ಅದೇ ಥರದ ಲೆಕ್ಕಗಳನ್ನ ಹಾಕೊಂಡು ಪ್ರಾಕ್ಟೀಸ್ ಮಾಡಿ. ನೀವು ಪ್ರಾಕ್ಟೀಸಿಗೆ three root two, three root two, two root three, ನಿಮ್ಗೆ ಇಷ್ಟ ನಿಮ್ಗೆ ಇಷ್ಟ ಬಂದಿದ್ದನ್ನ ಹಾಕೊಂಡು ಮಾಡಿ ಮಕ್ಕಳು ಪ್ರಾಕ್ಟೀಸ್ ಮಾಡಿದ್ದಾನೆ ಈ ಥರ, ಓಕೆ? ಈಗ ನೆಕ್ಸ್ಟ್ ಟೈಪ್ ಆಫ್ ಒಂದು ಕ್ವಶನ್, ಬೈ ರೂಟ್ ಮೂರು ಒಂದು ಭಾಗಲಬ್ಧ ಸಂಖ್ಯೆ, ಸೇಮ್ ಅದೇ ಥರ ಮಕ್ಕಳೇ, ಎಲ್ಲ ಡಿಟ್ಟೋ ನೀವೇ ಬರಿಬೋದು. ಇದನ್ನು ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ನೀವು ಇದನ್ನು ಪಾಸ್ ಮಾಡಿ ಮಾಡಿ, ಓಕೆ, ಆಗಿರಲಿ, ಆಮೇಲೆ ವೆರಿಫೈ ಮಾಡ್ಕೊಳ್ಳಿ ನೀವು ಮಾಡಿ ಸರಿ ಉಂಟಾ ಅಂತ. ಆಗ five by root three equal to P by Q, P ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು, ಸಹ ಅವಿಭಾಜ್ಯಗಳು ಮತ್ತು ಕ್ಯೂ ಸಮವಲ್ಲ ಸೊನ್ನೆ. ಇದನ್ನೇನು ಮಾಡ್ತೀರಾ? ಅಡ್ಡ ಗುಣಾಕಾರ ಮಾಡ್ತೀರಾ. ಆಗ ಐದು ಕ್ಯೂ ಈಕ್ವಲ್ ಟು ರೂಟ್ ಮೂರು ಇಂಟು ಪಿ ಆಗುತ್ತೆ. ನನಗೆ ರೂಟ್ ಮೂರು ಮಾತ್ರ ಒಂದು ಕಡೆ ಬರಬೇಕು ಅಷ್ಟೇ. ಆಗ ನೀವು ಐದು ಕ್ಯೂ ಬೈ ಪಿ ಅಲ್ವಾ, ಪಿ ಈಕ್ವಲ್ ಟು ನಾನು ಏನಂತ ಬರಿತೀನಿ? ರೂಟ್ ಮೂರು. ಇಷ್ಟು ಬಂದಮೇಲೆ ಮುಗಿದೋಯ್ತು. ಆಗ ನಾನು ಇದನ್ನೇ ಏನು ಬರಿತೀನಿ? ಇದು ಒಂದು ಭಾಗಲಬ್ಧ ಸಂಖ್ಯೆ, ಯಾವ ಪಿ ಬೈ ಕ್ಯೂ ರೂಪದಲ್ಲಿದೆ, ಆಯಿತಾ? ಆಗ ಭಿನ್ನರಾಶಿ ಈ ರೀತಿಯ ಭಿನ್ನರಾಶಿ ಅಲ್ಲ, ಅದು ಪಿ ಬೈ ಕ್ಯೂ ರೂಪದಲ್ಲಿ ಇರಬೇಕು. ಯಾಕೆಂದರೆ ನಮಗೆ ಭಾಗಲಬ್ಧ ಸಂಖ್ಯೆ ನಿಮಗೆ ಗೊತ್ತಿದೆ ಡೆಫಿನೇಷನ್. ಇಲ್ಲಿ ಇದು ಪಿ ಮತ್ತು ಕ್ಯೂ ರೂಪದಲ್ಲಿದೆ ಅಂತ ತಗೊಳ್ಬೇಕು. ಆದ್ದರಿಂದ ಇದನ್ನ ಏನಂತ ಬರಿತೀರಾ? ಐದು ಕ್ಯೂ ಬೈ ಕ್ಯೂ ಪಿ ಏನಾಗಿದೆ? ಭಾಗಲಬ್ಧ ಸಂಖ್ಯೆಯಾಗಿದೆ, ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ಯಾವುದು ಭಾಗಲಬ್ಧ ಸಂಖ್ಯೆ ಅಲ್ಲ, ನಮಗೆ ಗೊತ್ತಿದೆ, ನಾವೆಲ್ಲ ಪ್ರಾಬ್ಲಮಲ್ಲೂ ಮಾಡ್ಕೊಂಡು ಬಂದಿದ್ದೀವಿ. ರೂಟ್ ಮೂರು, ಈ ಕಡೆ ಇರೋದು ರೂಟ್ ಮೂರಲ್ವಾ? ರೂಟ್ ಮೂರು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಏನಾಯಿತು? ನಮ್ಮ ಊಹೆ ತಪ್ಪಾಯಿತು. ಇಲ್ಲಿ ಬರ್ಕೊಳ್ಳಿ, ಕೆಳಗೆ ಬರ್ಕೊಂಡು ಹೋಗ್ಬೇಕು ಮಕ್ಕಳೇ, ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಐದು ಬೈ ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ. ಈಗ ಲಾಸ್ಟ್ ಒನ್ ಈ ರೀತಿ ಬರೋ ಚಾನ್ಸಸ್ಸು ಇದೆ. Root five plus root seven is an irrational number ಅಂತ ಏನು ಬರಬೇಕು? ಇದು ಈಕ್ವಲ್ ಟು ಏನಂತ ಬರಬೇಕು? ಭಾಗಲಬ್ಧ ಸಂಖ್ಯೆ ಆಗಿರಲಿ. ಏನಂತ? Let us assume root five plus root seven is an irrational rational number ಅಂತ ನೀವು ಬರ್ಕೋಬೇಕು. ಭಾಗಲಬ್ಧ ಸಂಖ್ಯೆ ಆಗಿರಲಿ, rational number. Let us assume ಅಂತ ಬರ್ಕೊಳ್ಳಿ. Let us assume rational number ಅಲ್ವಾ? ಏನಂತ ಕನ್ನಡದಲ್ಲಿ ಬರಬೇಕು? ರೂಟ್ ಐದು ಪ್ಲಸ್ ರೂಟ್ ಎರಡು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರೀತೀರಾ. ಆಮೇಲೆ ರೂಟ್ ಐದು ಪ್ಲಸ್ ರೂಟ್ ಏಳು equal to P by Q. ಮಕ್ಕಳೇ, ಇಲ್ಲಿ ನಾವು ಬರುವಾಗ ನಮ್ಮ ರೂಟ್ ಐದು ಮಾತ್ರ ಬಂದಾಗ ನಾವೇನು ಮಾಡ್ತಿದ್ವಿ? ಎರಡು ಕಡೆ ಏನು ಮಾಡ್ತಿದ್ವಿ? ಸ್ಕ್ವೇರಿಂಗ್ ಬೋತ್ ಸೈಡ್, ವರ್ಗ ಮಾಡೋದ್ರಿಂದ ಅದನ್ನೇ ಇಲ್ಲಿ ಬರೀರಿ, ವರ್ಗ ಮಾಡಿದಾಗ ಅಂತ ಬರ್ಕೊಳ್ಳಿ. ಇಲ್ಲಿ ವರ್ಗ ಮಾಡೋದು squaring both side, squaring both side, ವರ್ಗ ಮಾಡಿದಾಗ ಆಗ root five plus root seven whole square equal to P square by Q square. ಮಕ್ಕಳು, ಇದನ್ನು ನೋಡಿದ ತಕ್ಷಣ ಇದು ಯಾವ ಫಾರ್ಮಲ್ಲಿ ಇದೆ? A plus B whole square ಅಂತ ಗೊತ್ತು ಬರಬೇಕು, ಟಕ್ಕ ನಿಮ್ಮ ಮನಸ್ಸಿಗೆ ಬರಬೇಕು. A plus B whole square equal to ನಮಗೆ ಗೊತ್ತಿದೆ A square plus B square plus two A B. ಅದೇ ಇದನ್ನು ಎಕ್ಸ್ಪ್ಯಾಂಡ್ ಮಾಡೋಣ, ಇದನ್ನು ವಿಸ್ತರಿಸೋಣ. ಆಗ ರೂಟ್ ಐದು ಅಂತ ಹೇಳಿದ್ರೆ ರೂಟ್ ಐದು ಹೋಲ್ ಸ್ಕ್ವಯರ್ ಪ್ಲಸ್ ರೂಟ್ ಏಳು whole square plus two into root ಐದು ಇಂಟು ರೂಟ್ ಏಳು, ಹೌದಲ್ಲ? ಹೀಗೆ ಬರುತ್ತೆ. ಆಗ ರೂಟ್ ಮತ್ತು ಈ ಸ್ಕ್ವಯರ್ ಮತ್ತು ರೂಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗಿ ನನಗೆ ಬರೋದು ಐದು ಪ್ಲಸ್ ಏಳು ಪ್ಲಸ್ ಎರಡು ಇಂಟು ಇದು, ಇದನ್ನು ಗುಣಿಸ್ಬೋದು ಮಕ್ಕಳು. ಯಾಕೆಂತಂದರೆ ಇದ್ರದ್ದು ಸ್ಕ್ವೇರ್, ಇದು ಎರಡು ಸ್ಕ್ವೇರ್ ರೂಟ್ ಆಗಿರೋದ್ರಿಂದ ಸೇಮ್ ಆರ್ಡರ್ ಅಂತ ಹೇಳ್ತಾರೆ. ಸೇಮ್ ಇರೋದ್ರಿಂದ ಇದನ್ನು ಎರಡನ್ನ ಗುಣಿಸಬೇಕು, ಗುಣಿಸ್ಬೋದು. ಆಗ ಫೈವ್ ಸೆವೆನ್ ನನಗೆ ಎಷ್ಟು ಬರ್ತದೆ? ತರ್ಟಿ ಫೈವ್ ಬರ್ತದೆ. ಈಕ್ವಲ್ ಟು ಎಷ್ಟು ಬರೀತೀರಾ? P square by Q square ಅಂತ ಬರೀತೀರಾ, ಅರ್ಥ ಆಯ್ತಲ್ವಾ? ಈಗ ಇದೆರಡನ್ನ ಆ್ಯಡ್ ಮಾಡಿದಾಗ ಎಷ್ಟು ಬಂತು ನಮಗೆ? ಟ್ವೆಲ್ ಬಂತು. ಆಗ twelve plus two root thirty five equal to P square by Q square. ಆಗ ಇಲ್ಲಿ two root thirty five equal to P square by Q square. ಈಗ ಈಚೆ ಇರುವಂಥದ್ದು P square by Q square ಏನಂತ ಬರೀತೀರಾ? P square by Q square is a rational number ಅಲ್ವಾ? ಅಥವಾ P square by Q square is a rational number, ಭಾಗಲಬ್ಧ ಸಂಖ್ಯೆ ಅಂತ ಬರೀತೀರಾ ಅಲ್ವಾ ಮಕ್ಕಳೇ? ಬರೀತೀರಲ್ವಾ ರ್ಯಾಷನಲ್ ನಂಬರ್, ಭಾಗಲಬ್ಧ ಸಂಖ್ಯೆ. ಆದರೆ ಅವನು ಈ ಟೂ ಅನ್ನು ತೆಗೆದು ಇಲ್ಲಿ ಹಾಕೊಳ್ಳೋಣ ಮಕ್ಕಳೇ. ಆಗ ಏನಾಗುತ್ತೆ? ಈ ಇಲ್ಲಿ ರೂಟ್ ತರ್ಟಿ ಫೈವ್ ನನಗೆ ರೂಟ್ ತರ್ಟಿ ಫೈವ್ ರೂಟ್ ಒಂದೇ ನಂಬರ್ ಇರಬೇಕು. ಸೊ ನಮ್ಗೆ ಇಲ್ಲಿ ಸಿಗುವಂಥದ್ದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಸಿಗುತ್ತೆ ಅಂದರೆ root thirty five equal to P square by ಎರಡು ಕ್ಯೂ ಸ್ಕ್ವಯರ್ ಅಂತ ಸಿಗುತ್ತೆ. ಈಗ ಇದು ಪಿ ಬೈ ಕ್ಯೂ ಫಾರ್ಮಲ್ಲಿ ರ್ಯಾಷನಲ್ ನಂಬರ್ ಆಯಿತು. ಆಗ ಇಲ್ಲಿ ಏನು ಬರಬೇಕು ನಾನು? ಎರಡು ಕ್ಯೂ ಸ್ಕ್ವಯರ್ ಅಂತ ಬರಬೇಕು, ಬಿಟ್ಟೋಗಿತ್ತು. ಈಗ ರೂಟ್ ತರ್ಟಿ ಫೈವ್ ಏನು? ರೂಟ್ ತರ್ಟಿ ಫೈವ್ ಅಭಾಗಲಬ್ಧ ಸಂಖ್ಯೆ, is an irrational number ಅಲ್ವಾ? ಇರ್ರ್ಯಾಷನಲ್ ನಂಬರ್. ಆಗ ಎಸಂಪ್ಷನ್ ನಮ್ಮ ಊಹೆ ತಪ್ಪಾಗಿದೆ, ಆಯಿತಾ? Therefore assumption is, our assumption is wrong. Okay, our assumption is wrong.
Root five plus root seven is an irrational number. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ನೀವು ನಮ್ಮ ಊಹೆ ತಪ್ಪಾಗಿದೆ, ಆದ್ದರಿಂದ ರೂಟ್ ಫೈವ್ ಪ್ಲಸ್ ರೂಟ್ ಏಳು ಅಂತ ಹೇಳೋದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೆದಾಯ್ತು. ಬಾಕಿ ಇರೋದೆಲ್ಲ ಸೇಮ್ ಏನಿಲ್ಲ. ಇಲ್ಲಿ ಬರೆಯೋಕ್ಕೆ ರ್ಯಾಷನಲ್ ನಂಬರ್ ಇದ್ದಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಬರ್ಕೊಳ್ಳಿ, ಇಲ್ಲಿ ಇರ್ಯಾಷನಲ್ ಅಂದ್ರೆ ಅಭಾಗಲಬ್ಧ ಸಂಖ್ಯೆ ಅಂತ ಬರ್ಕೊಳ್ಳಿ. ನಮ್ಮ ನಾವು ಹೇಳಿಕೆಯಲ್ಲಿ ಏನು ಮೇಲೆ ಕೊಟ್ಟಿದ್ದೀವೋ ಅದು ತಪ್ಪಾಗಿದೆ, ಆದ್ದರಿಂದ root five plus root seven ಏನಾಗಿದೆ ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೀತೀರಾ.